ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಇಂದಿನ ಅವಸರದ ಜಗತ್ತಿನಲ್ಲಿ ಬಹುತೇಕ ಭಕ್ತರು ಪಂಪದಿಂದ ಸನ್ನಿಧಾನಕ್ಕೆ ಹೋಗುವ 5 ಕಿಲೋಮೀಟರ್ ದೂರದ ಸಣ್ಣ ದಾರಿಯನ್ನೇ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಅಯ್ಯಪ್ಪ ಸ್ವಾಮಿ ನಿಜವಾಗಿಯೂ ನಡೆದ ಹಾದಿ ಯಾವುದು ಗೊತ್ತಾ? ಅದು ಎರಿಮಲೆಯಿಂದ ಆರಂಭವಾಗುವ ದೊಡ್ಡ ಪಾದಯಾತ್ರೆಯ ದಾರಿ. ಈ ದೊಡ್ಡ ಪಾದಯಾತ್ರೆಯ ದಾರಿ ಸುಮಾರು 44 ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿದೆ. ದೊಡ್ಡ ಪಾದಯಾತ್ರೆ ಮಾಡುವ ಲಕ್ಷಾಂತರ ಭಕ್ತರು ಕಲ್ಲು ಮುಳ್ಳು ಕಾಲಿಗೆ ಮೆತ್ತಿ ಎಂಬ ಪದವನ್ನು ಹೇಳಿಕೊಂಡು ಆ ದಟ್ಟವಾದ ಅರಣ್ಯದಲ್ಲಿ ಪಾದಯಾತ್ರೆ ಮಾಡ್ತಾರೆ. ಯಾಕೆ ಅಯ್ಯಪ್ಪ ಸ್ವಾಮಿ ಅಂತಹ ಕಠಿಣವಾದ ಬೆಟ್ಟ ಕಾಡುಗಳ ಮಧ್ಯೆ ದಾಟಿ ಹೋಗಬೇಕಾಯಿತು? ದೊಡ್ಡ ಪಾದ ದಾರಿಗೆ ಮತ್ತು ಸಣ್ಣ ಪಾದ ದಾರಿಗೆ ಇರುವ ನಿಜವಾದ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯನ್ನು ಈಗ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶಬರಿಮಲೆ ಯಾತ್ರೆ ಅಂದರೆ ಕೇವಲ ಬೆಟ್ಟ ಹತ್ತುವುದು ಅಲ್ಲ, ಅದು ಅಯ್ಯಪ್ಪ ಸ್ವಾಮಿ ಮಹಿಷಿಯನ್ನು ಸಂಹರಿಸಿದ ಪೌರಾಣಿಕ ಯುದ್ಧದ ಹಾದಿ, ಒಂದು ದೈವಿಕ ಪಯಣವಾಗಿದೆ. ಅಯ್ಯಪ್ಪ ಸ್ವಾಮಿ ಅವತಾರದ ಮುಖ್ಯ ಉದ್ದೇಶವೇ ಕಾಡಿನಲ್ಲಿ ಹಟ್ಟಹಾಸ ಮಾಡುತ್ತಿದ್ದ ಮಹಿಷಿ ಎಂಬ ರಾಕ್ಷಸಿಯನ್ನು ಸಂಹರಿಸುವುದಾಗಿತ್ತು. ಮಹಿಷಿ ಮತ್ತು ಅಯ್ಯಪ್ಪ ಸ್ವಾಮಿಯ ನಡುವೆ ಘೋರವಾದ ಯುದ್ಧವೇ ನಡೆಯಿತು. ಆ ಯುದ್ಧದಲ್ಲಿ ಮಹಿಷಿ ಸಂಹಾರವಾದಳು. ಆ ಯುದ್ಧ ನಡೆದ ಸ್ಥಳವೇ ಎರಿಮಲೆ ಅಂತೇಳಿ ಕರಿತೀವಿ. ಮಹಿಷಿಯನ್ನು ಸಂಹಾರ ಮಾಡಿದ ಅಯ್ಯಪ್ಪ ಸ್ವಾಮಿ ಈ ಸಂತೋಷವನ್ನು ಅವರು ಎರಿಮಲೆಯಲ್ಲಿ ನೃತ್ಯದ ಮೂಲಕ ವ್ಯಕ್ತಪಡಿಸುತ್ತಾರೆ. ಹೀಗೆ ಮಹಿಷಿಯನ್ನು ಸಂಹಾರ ಮಾಡಿದ ಅಯ್ಯಪ್ಪ ಸ್ವಾಮಿ ತನ್ನ ಭೂತಗಣಗಳನ್ನು, ವೀರಪಡೆಗಳನ್ನು ಜೊತೆ ಮಾಡಿಕೊಂಡು ಶಬರಿಮಲೆಯ ಧರ್ಮಶಾಸ್ತ್ರ ದೇವಾಲಯದತ್ತ ನಡೆಯಲು ಪ್ರಾರಂಭಿಸಿದರು. ಅಯ್ಯಪ್ಪ ಸ್ವಾಮಿ ನಡೆದ ಆ ದಾರಿಗೆ ಇಂದು ದೊಡ್ಡ ಪಾದದ ದಾರಿ ಅಥವಾ ಪೆರುವಾದ ದಾರಿ ಅಂತೇಳಿ ಕರೆಯುತ್ತಾರೆ. ಹೀಗೆ ಎರಿಮಲೆಯಿಂದ ಆರಂಭವಾದ ಅವರ ದಾರಿ ಅಳುದಾ ನದಿ, ಅಳುದಾ ಮೇಡು, ಕರಿಮಲೆ ಮತ್ತು ಪೆರಿಯವಟ್ಟ ಮೂಲಕ ಪಂಪಾವರೆಗೆ ಹೋಗುವ ಈ 44 ಕಿಲೋಮೀಟರ್ ದಾರಿಯನ್ನೇ ದಟ್ಟವಾದ ಅರಣ್ಯ ಪ್ರದೇಶವನ್ನು ಒಳಗೊಂಡಂತಹ ದೊಡ್ಡ ಪಾದಯಾತ್ರೆ ಅಥವಾ ಪೆರಿಯ ಹಾದಿ ಅಂತೇಳಿ ಕರೆಯಲಾಗುತ್ತದೆ. ಅಯ್ಯಪ್ಪ ಸ್ವಾಮಿ ಈ ಕಾಡು ಮೇಡು ನದಿಗಳನ್ನು ದಾಟಿಯೇ ಮುಂದೆ ಹೋಗಿ ಅಂತಿಮವಾಗಿ ಧರ್ಮಶಾಸ್ತನಾಗಿ ಶಬರಿಮಲೆಯಲ್ಲಿ ಭಕ್ತರಿಗೆ ಎಲ್ಲ ಕಷ್ಟವನ್ನು ನಿವಾರಿಸಿ ಅವರಿಗೆ ನಾನು ದರ್ಶನ ಕೊಡುತ್ತೇನೆ ಅಂತೇಳಿ ಶಬರಿಮಲೆಯಲ್ಲೇ ದೇವರಾಗಿ ಸ್ಥಾಪಿಸಿದರು. ಮಾನವ ಜೀವನವೆಂದರೆ ಸಂತೋಷ ದುಃಖಗಳು ತುಂಬಿರುವ ಒಂದು ಪಯಣ.
ಎಂಬುದನ್ನು ಭಕ್ತರಿಗೆ ತೋರಿಸಲೇ ಸ್ವಾಮಿ ಇಷ್ಟು ಕಷ್ಟದ ಹಾದಿಯನ್ನು ಆರಿಸಿಕೊಂಡರು ಎಂಬ ನಂಬಿಕೆ ಇದೆ. ಕಲ್ಲು ಮುಳ್ಳುಗಳಿಂದ ತುಂಬಿರುವ ಈ ದೊಡ್ಡ ಪಾದದಲ್ಲಿ ಭಕ್ತರು ತಮ್ಮ ಭಕ್ತಿಯಿಂದ ನಡೆದುಕೊಳ್ಳುತ್ತಾರೆ. ಮತ್ತೊಂದು ಕಡೆ ಸಣ್ಣ ದಾರಿಯಾದ ಪಂಪಾ ನದಿಯಿಂದ ಸನ್ನಿಧಾನವರೆಗೆ ಹೋಗುವ ಕಿರುವಾದ ಸಣ್ಣ ದಾರಿಯೇ ಇಂದಿನ ಶಾರ್ಟ್ ರೂಟ್ ಆಗಿದೆ. ಆದರೆ ದೊಡ್ಡ ಪಾದ ಅಥವಾ ಪೆರುವಾದಿ ದಾರಿಯಿಂದ ಬರುವ ಭಕ್ತರು ಪಂಪವನ್ನು ತಲುಪಿದ ನಂತರ ಅಲ್ಲಿಂದ ನೀಲಿಮಲೆ, ಅಪ್ಪಾಚಿಮೇಡು ಮಾರ್ಗವಾಗಿ ಸನ್ನಿಧಾನಕ್ಕೆ ತೆರಳುತ್ತಾರೆ. ಹೀಗೆ ಕಾಲಕ್ರಮಣದಲ್ಲಿ ಸಾರಿಗೆ ವ್ಯವಸ್ಥೆಗಳು ಹೆಚ್ಚಾದ ನಂತರ ಭಕ್ತರು ನೇರವಾಗಿ ವಾಹನಗಳಲ್ಲಿ ಪಂಪೆಯವರೆಗೆ ಬಂದು ಅಲ್ಲಿಂದ ಮಾತ್ರ ಬೆಟ್ಟ ಹತ್ತುವ ಪದ್ಧತಿ ರೂಢಿಗೊಂಡಿತು. ಇದನ್ನೇ ಇಂದು ಸಣ್ಣ ದಾರಿ ಅಥವಾ ಕಿರುವಾದ ಮಾರ್ಗ ಎಂದು ಕರೆಯಲಾಗುತ್ತದೆ. ಆದರೆ ಐತಿಹಾಸಿಕ ಮತ್ತು ಪೌರಾಣಿಕ ನಂಬಿಕೆಯ ಪ್ರಕಾರ ಅಯ್ಯಪ್ಪ ಸ್ವಾಮಿ ಸ್ವಂತ ನಡೆದು ಹೋದ ಕಷ್ಟದ ದೊಡ್ಡ ಪಾದ ದಾರಿಯನ್ನೇ ಅನುಸರಿಸಿದಾಗ ಮಾತ್ರ ಯಾತ್ರೆ ಸಂಪೂರ್ಣವಾಗುತ್ತದೆ ಎಂದು ಕನ್ನಿಸ್ವಾಮಿಗಳಿಗೆ ಹೇಳುವ ಸಂಪ್ರದಾಯವಿದೆ. ದೊಡ್ಡ ಪಾದಯಾತ್ರೆ ಇದು ಅಯ್ಯಪ್ಪನ ಜೀವನ, ಯುದ್ಧ ಪಾಲನೆಯ ಪ್ರತಿಬಿಂಬ. ಇದು ಭಕ್ತರ ಆತ್ಮದ ಶುದ್ಧೀಕರಣ. ಇದು ಮಾನವ ಬದುಕಿನ ನೋವು ಮತ್ತು ಸಂತೋಷಗಳನ್ನು ಸ್ವೀಕರಿಸುವ ಪವಿತ್ರ ಯಾತ್ರೆಯಾಗಿದೆ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ.
ಭಕ್ತರು ಯಾವ ಯಾವ ದಾರಿಯನ್ನು ಅನುಸರಿಸಿದರೂ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲಿರಲಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಯ್ಯಪ್ಪ ಸ್ವಾಮಿಯ ಮಹಿಮೆಗೆ ಬಗ್ಗೆ ತಿಳಿದುಕೊಳ್ಳಬೇಕಾದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಬರೋವರೆಗೂ ಸ್ವಾಮಿಯೇ ಶರಣಮಯ್ಯಪ್ಪ.